ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ನಮ್ಮದು ಬೆಂಗಳೂರು ಮನೆ ನೋಡಿ. ನಾವು ಧಾರವಾಡದಿಂದ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಗಿತ್ತು ಅಂತ ಹೇಳಿದ್ನಲ್ಲ ನಮ್ಮ ಮನೆಯವ್ರ ಜಾಬು. ನಾವಿಲ್ಲಿ ಹೊಸ ಮನೆಗೆ ಹಾಲು ಉಕ್ಕಿಸ್ತಾ ಇದ್ದೀವಿ. ಬೆಳಿಗ್ಗೆನೇ 5:30ಗೆ ಬಂದು ಇಲ್ಲಿ ಎಲ್ಲ ಕಲ್ಲೊರೆಸ್ಬಿಟ್ಟು ಪೂಜೆ ಮಾಡೋಣ ಅಂತ ಈ ಕಡೆ ಗ್ಯಾಸ್ ಸ್ಟವ್ ಮೇಲೆ ಹಾಲು ಇಟ್ಟಿದ್ದೀವಿ. ಹಾಗೆ ನಾನು ಈ ಕಡೆ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಹಂಗಾಗಿ ಇಲ್ಲದೆಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಕ್ಕೆ ಆ ಕಡೆ ಹಾಲು ಉಕ್ಕಿಸಿದ್ರೆ 5:30 ಒಳಗೆ ಅದು ಮುಗಿಬೇಕು ಅಂತ. ಇನ್ನು ಕೊನೆಗೂ ಪೂಜೆ ಅಂತೂ ಮುಗೀತು, ಚೆನ್ನಾಗಾಯಿತು ಪೂಜೆ. ಅಷ್ಟರೊಳಗೆ ಹಾಲು ಚೆನ್ನಾಗಿ ಉಕ್ತಿದೆ ನೋಡಿರಿ ನೀವೇನೇ ಎಷ್ಟು ಚೆನ್ನಾಗಿ ಉಕ್ಕಿದೆ ಅಂದರೆ. ಇನ್ನು ನಮ್ಮ ದಿನ ಲೈಫ್ ಸ್ಟೈಲು ಬ್ಯಾಂಗ್ಳೂರಲ್ಲಿ ಹೊಸದಾಗಿ ಹೊಸ ಲೈಫ್ ಸ್ಟೈಲ್ ಹೇಗಿರುತ್ತೋ, ಧಾರವಾಡಕ್ಕೂ ಹೋಲಿಸಿದ್ರೆ ಬೆಂಗಳೂರು ಸಮೀಪ. ಯಾಕಂದರೆ ಅಮ್ಮ ಮನೆ ಎಲ್ಲನೂ ಹತ್ರ ಆಗುತ್ತೆ, ಅಲ್ಲಿಂದ ಸ್ವಲ್ಪ ದೂರ ಆಗುತ್ತೆ. ಏನಂದರೆ ಒಟ್ಟಾರೆ ಫ್ರೆಂಡ್ಸು ಅಲ್ಲಿ ಎಲ್ಲ ನಾವು ಒಂದು ಸೆಟ್ ಆಗಿತ್ತು. ಮಕ್ಕಳಿಗೆ ಫ್ರೆಂಡ್ಸ್ ಎಲ್ಲರೂ ದೂರ ಆಗುತ್ತೆ, ಸ್ವಲ್ಪ ಬೇಜಾರಲ್ಲಿರ್ತಾರೆ ಮಕ್ಕಳು ಸ್ವಲ್ಪ ದಿನ. ಇನ್ನು ಇಷ್ಟರೊಳಗೆ ನಾವೆಲ್ಲರೂ ಸ್ವಲ್ಪ ಬರ್ತಾ ಬರ್ತಾ ಕೆಲವಷ್ಟೇ ಸಾಮಾನಷ್ಟೇ ತಂದಿದ್ವಿ ನಾವು ನಮ್ಮ ಜೊತೆ. ಮತ್ತು ನಾವು ಮನೆಯವರೆಲ್ಲ ವಿಯರಲ್ಗೆ ಹಾಕಿರ್ತಾರೆ. ಇನ್ನು ಒಂದು ಸ್ವಲ್ಪ ಅಂತ ಒಳಗೆ ಒಂದು ಅಣ್ಣನ ಹತ್ರ ಎಲ್ಲ ಒಳಗೆ ಇಟ್ಟಿಸ್ತಾ ಇದ್ದೀವಿ ನೋಡಿ. ಸ್ವಲ್ಪ ಆ ರೂಮ್ ಈ ರೂಮಲ್ಲಿ ಇಡೋ ಅಲ್ಲೇ ಇಟ್ಬಿಟ್ರೆ ಕರೆಕ್ಟ್ ಆಗುತ್ತೆ ನೋಡಿ. ಯಾಕಂದರೆ ಮತ್ತೆ ನನಗೆ ಹೊಂದಿಸೋಕ್ಕೆ ಜೋಡ್ಸೋಕ್ಕೆ ಸಮ ಆಗುತ್ತೆ. ಇನ್ನು ಅಷ್ಟರೊಳಗೆ ನಮ್ಮ ಮನೆಯವ್ರು ಈಗ ನೋಡಿರಿ ಇಲ್ಲಿ ಒಂದು ಟೆಂಪೋ ಅಷ್ಟು ಸಾಮಾನು ತಂದಿದ್ದೀವಿ. ಅದರಲ್ಲಿ ಕೆಲವಷ್ಟು ಏನೇನು ಇಂಪಾರ್ಟೆಂಟು ಎಮರ್ಜೆನ್ಸಿ ಬೇಕೋ ಆ ಥರ ಐಟಮ್ಸ್ ಅಷ್ಟೇ ತಂದಿದ್ವಿ ಈಗ. ಆಮೇಲೆ ಉಳ್ದಿದ್ದ ಸಾಮಾನು ತರೋಣ ಅಂತ ಈಗ ಇಲ್ಲಿ ಫ್ರಿಜ್ಜು ಸಾಮಾನು ಕೆಲವಷ್ಟು ಸಹ ತರ್ತಿದ್ದಾರೆ. ಇನ್ನು TV ಅವು ಏನೂ ತಂದಿಲ್ಲ, ನಿಧಾನಕ್ಕೆ ತಗೊಳ್ಳೋಣ ಅಂತ ಹೇಳಿ. ಇನ್ನು ಕೊನೆಗೂ ಫ್ರಿಜ್ಜಿಗೆ ನೋಡಿರಿ ನಾನು <laughs> ಯಾವ ಥರ ಪ್ಯಾಕ್ ಮಾಡಿದ್ದೀನಿ. ಮತ್ತು ಕ್ರ್ಯಾಚಸ್ ಆದರೆ ಸರಿ ಇರಲ್ಲಲ್ವ, ಹಂಗಾಗಿ ಅದಕ್ಕೆ ಸೇಫ್ಟಿಯಾಗಿ ಪ್ಯಾಕ್ ಮಾಡಿಬಿಟ್ರೆ ಆರಾಮ್ಸೆ ಮನೆಯೊಳಗೆ ಇಟ್ಕೋಬೋದು ಅಂತ. ನಮ್ಮದು ಮನೆ ಬಂದುಬಿಟ್ಟು ಫಸ್ಟ್ ಫ್ಲೋರು, ಹಾಗಾಗಿ ಸ್ವಲ್ಪ ಮೇಲೆ ಹೊತ್ಕೊಂಬರೋಕ್ಕೆ ಇದು ಆಗುತ್ತೆ, ಕಷ್ಟ ಆಗುತ್ತೆ. ಆದ್ರೂ ಒಂದು ಸ್ವಲ್ಪ ಬೆಟ್ರು, ಪಾಪ ಚೆನ್ನಾಗೇ ಮಾಡಿದ್ರು ಇವರು. ಇದು ವಿಡಿಯೋ ಮಾಡಿದ್ದು ಕ್ವಶನ್ ಏನಂದರೆ, ನಾವು ಬೆಂಗ್ಳೂರಿಗೆ ಬಂದಿದ್ದು ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ, ದಿನ ರೊಟೀನ್ ಲಾಗು ಅಂತ ನಾನು ತೆಗಿತಿದ್ದೀನಿ. ಹಾಗಾಗಿ ನಾನು ಈ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಕೆಲವು ಮನೆಯಲ್ಲಿ ಮಕ್ಕಳಿರೋವಾಗ ಹೇಗೆ ಮನೇನ ಜೋಡಿಸ್ಬೇಕು, ಯಾವ ಟೈಮಲ್ಲಿ ಇದು ಮಾಡಬೇಕು ಅನ್ನೋದಿರುತ್ತೆ. ಹಾಗಾಗಿ ನಾನು ಈ ಥರ ಜೋಡಿಸ್ಕೊಳ್ತಾ ಇದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಜೋಡಿಸೋವು ಮಾಡೋವು ಇದ್ದಾವೆ. ಇನ್ನು ಮುಂಜಾನೆ ಬೆಳಿಗ್ಗೆನೇ ಎದ್ದು ಕೆಲವೆಲ್ಲ ಐಟಮ್ಸ್ ಎಲ್ಲ ಈ ಥರ ಜೋಡಿಸ್ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಒಳಗೆ ಏನೇನು ಇಡಬೇಕು, ನನಗೆ ಏನೇನೋ ನಿಯರ ಈಸಿ ಆಗುತ್ತೋ ಆ ಥರದ್ದು ಅಷ್ಟು ಮಾಡ್ಕೊಂಡಿನಿ. ಇನ್ನು ಗ್ಯಾಸ್ ಕಟ್ಟೆ ಮೇಲೆ ನೋಡಿ ತುಂಬಿಸ್ಬಿಟ್ಟಿದ್ದೀನಿ, ಯಾಕಂದರೆ ಇನ್ನೂ ತಟ್ಟೆ ಸ್ಟ್ಯಾಂಡ್ ತರಬೇಕಲ್ಲ, ಹಂಗಾಗಿ. ಇನ್ನು ಇಲ್ಲಿ ವಾಲ್ಡ್ರಪ್ಪಲ್ಲೆಲ್ಲ ಎಲ್ಲ ಪೇಪರ್ಸ್ ಹಾಕಿಟ್ಟಿದ್ದೀನಿ. ಕೆಲವರು ಬಟ್ಟೆನೂ ಡಿವೈಡ್ ಮಾಡಿದ್ದೀನಿ, ಅವ್ರವ್ರ ಡ್ರಾದಲ್ಲಿ ಅವ್ರದ್ದು ಎತ್ತಿಡೋಣ ಅಂತ. ಇನ್ನು ಅಷ್ಟರೊಳಗೆ ಇನ್ನು ಅಮಾವಾಸ್ಯೆ ಒಂದು ಬಂತು, ನೆಕ್ಸ್ಟ್ ಡೇ ಪೂಜೆ ಗೀಜೆ ಎಲ್ಲ ಮಾಡಿ ಕೆಲವೆಲ್ಲ ಹೊಂದಿಸಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕೆಲವು ಕೆಲವು ಅಲ್ಲೇ ಇದ್ದಾವೆ ಇವು ನೋಡಿರಿ. ಇನ್ನು ಬೀರುವಾದಲ್ಲಿಡೋ ಬಟ್ಟೆ ಇನ್ನು ಕೆಲವೆಲ್ಲ ತುರುಕಿಟ್ಟಿನಿ.
ಇನ್ನಷ್ಟರೊಳಗೆ ಮನೆಗೆ ಸ್ವಲ್ಪ ಈರುಳ್ಳಿ ಅವು ಎಲ್ಲ ಬೇಕಂದರೆ ನಮ್ಮ ಮನೆ ಪಕ್ಕದಲ್ಲಿ ಆಂಟಿ ಇಲ್ಲೇ ದೊಡ್ಡದು ಇದಿದೆ ಬಾಮ, ಸೊ ಮಂಡಿ ಥರ ಅಂದರೆ ಇದು ಗೋಡನ್ ಥರ ಇದೆ, ಅಲ್ಲಿ ಹೋಲ್ಸೇಲ್ ರೇಟ್ ಕೊಡ್ತಾರಂತೆ, ಹಂಗಾಗಿ ಅಲ್ಲಿ ಕರ್ಕೊಂಡೋಗಿದ್ದಾರೆ. ತುಂಬ ಚೆನ್ನಾಗಿ ಕೊಟ್ಟರು. 100 ರೂಪಾಯಿಗೆ 6-7 ಕೆಜಿ ಹಂಗೆ ಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ ಸೈಜು, ಸೈಜೂ ಚೆನ್ನಾಗಿದೆ. ಆಲೂಗಡ್ಡೆನೂ ಅಷ್ಟೇ ತುಂಬ ಚೆನ್ನಾಗಿದೆ. 50 ರೂಪಾಯಿಗೆ 3 ಕೆಜಿ ಹಂಗೆ ಕೊಡ್ತಾರೆ. ಯಾಕಂದರೆ ಹೋಲ್ಸೇಲ್ ಅಲ್ವಾ, ಹಾಗಾಗಿ ಇಲ್ಲಿ ನಮಗೆ ನಿಯರ್ ಇದೆ, ಮನೆ ಪಕ್ಕನೇ ಇದೆ, ಹಂಗಾಗಿ ಇಲ್ಲಿ ಬಂದು ತೊಗೊಂಡೋದೆ ನಾನು. ಕೆಲವರು ಹಬ್ಬಕ್ಕೂ ಅದಕ್ಕೂ ಅಮ್ಮ ಅವರು ಎಲ್ಲರೂ ಬರ್ತಾರೆ, ಬೇಕಾಗುತ್ತೆ ಅಂತ. ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ಸ್ವಲ್ಪ ನನಗೆ ಅಡ್ಜಸ್ಟ್ ಆಗಬೇಕು, ಸ್ವಲ್ಪ ಇನ್ನೂ ನೋಡ್ಕೋಬೇಕು, ಸ್ವಲ್ಪ ಸೆಟ್ ಆಗೋಕ್ಕೆ ಒಂದು 2-3 ಮಂತ್ಸಾದ್ರು ಬೇಕಾಗುತ್ತೆ. ಹಾಗಾಗಿ ನಾನಂತೂ ಇಲ್ಲೊಂದು 10 ಕೆಜಿ ಈರುಳ್ಳಿ, ಒಂದು 5 ಕೆಜಿ ಆಲೂಗಡ್ಡೆ ತೊಗೊಳ್ತಾ ಇದ್ದೀನಿ. ನೋಡಿರಿ ಸೈಜು ಎಷ್ಟು ದೊಡ್ಡ ದೊಡ್ಡದಿದೆಯಲ್ಲ, ತುಂಬ ಚೆನ್ನಾಗಿದೆ. ಮತ್ತು ಒಣಗಡ್ಡಿ ಎಷ್ಟು ಒಣಗುತ್ತಂದರೆ ಅಷ್ಟು ಚೆನ್ನಾಗಿದೆ. ಬಟ್ ಇನ್ನೊಂದು ಏನಂದರೆ ಧಾರವಾಡದಲ್ಲಿದ್ದಷ್ಟು ಮಳೆ ಬೆಂಗಳೂರಲ್ಲಿಲ್ಲ. ಬೆಂಗಳೂರಲ್ಲಿ ನೈಟೆಲ್ಲ ಮಳೆ ಆಗುತ್ತೆ, ಡೇ ಬಿಸಿಲು ಬೀಳುತ್ತೆ. ಅಲ್ಲಿ 24 ಅವರ್ಸು ಮಳೆ ಬಂತು. ಅದೇ ಕ್ಲೈಮೇಟ್ ಒಂಥರ ಇತ್ತು ನನಗೆ. ಇಲ್ಲಿ ಬಂದು ಸ್ವಲ್ಪ ಸೆಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕು. ಇನ್ನು ನಾವು ಈ ಕಡೆ ಬರೋಷ್ಟೊತ್ತಕ್ಕೆ ಸ್ವಲ್ಪ ಮಳೆ, ಇದು ಗಣಪತಿ ಮೆರವಣಿಗೆ ಮಾಡ್ತಿದ್ದಾರೆ. ಇನ್ನು 2 ದಿನಕ್ಕೆ ಗಣಪತಿನ ಈ ಹಬ್ಬ ಬರುತ್ತಲ್ಲ, ಇಲ್ಲಿ ನೋಡಿ ಪಟಾಕಿಗಳು, ಅದು ವಿಸರ್ಜನೆ ಮಾಡುವಾಗೂ ಪಟಾಕಿ ಹೊಡಿತಾರೆ, ಪ್ರತಿಷ್ಠಾಪನೆ ಮಾಡಿದಾಗೂ ಮಸ್ತು ಎಂಜಾಯ್ ಮಾಡ್ತಾರಪ್ಪ ಈ ಕಡೆ ಅಂತೂ. ನನಗೆ ಭಾಳ ಖುಷಿ. ನಿಮ್ಗೇನು ಅನ್ನಿಸ್ತು? Comment, like, subscribe.